ವೀಕ್ಷಕರೇ, ಇದು ಹತ್ತು ವರ್ಷ ಪ್ರೀತಿಸಿದ ಅಮರ ಪ್ರೇಮಿಗಳಿಬ್ಬರ ಟ್ರಾಜಿಡಿ ಕತೆ. ಹತ್ತು ವರ್ಷ ಪ್ರೀತಿಸಿ ಇಬ್ಬರ ಮಧ್ಯ ಭಿನ್ನಾಭಿಪ್ರಾಯ ಮೂಡಿದೆ. ಇದನ್ನ ಕೂತು ಬಗೆಹರಿಸಿಕೊಳ್ಳುವ ಬದಲು ಆಕೆ ಮೂರೇ ತಿಂಗಳಿಗೆ ಇನ್ನೊಬ್ಬನನ್ನ ಪ್ರೀತಿಸಿ ಮದುವೆಯಾಗಿದ್ದಾಳೆ. ಕೊನೆಗೆ ಹಳೆ ಪ್ರೇಮಿಗಳಿಬ್ಬರು ಮತ್ತೆ ಒಂದಾದರು. ಆದ್ರೆ ಇವರಿಬ್ಬರ ಪುನರ್ಮಿಲನ ತೆಗೆದುಕೊಂಡಿತು ಒಂದು ಮುಗ್ಧ ಜೀವದ ಬಲಿದಾನ. ನಾವು ಯಾವುದೇ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಬೇಕಾದ್ರೆ ಹತ್ತಲ್ಲ ನೂರು ಬಾರಿ ಯೋಚಿಸಬೇಕು ಅಂತ ಹೇಳ್ತಾರೆ. ಯಾಕೆ ಅನ್ನೋದಕ್ಕೆ ಈ ಸ್ಟೋರಿನೇ ಜೀವಂತ ಸಾಕ್ಷಿ. ಆತನ ಹೆಸರು ಪ್ರೀತಂ ಡಿಸೋಜಾ. ಧಾರವಾಡ ಮೂಲದ ಈ ಪ್ರೀತಂ ಶಿರಸಿ ಮೂಲದ ಪೂಜಾ ಎಂಬಾಕೆಯನ್ನ ಕಳೆದ ಹತ್ತು ವರ್ಷಗಳಿಂದ ಪ್ರೀತಿಸುತ್ತಿದ್ದ. ಆಕೆಯೂ ಕೂಡ ಆತನನ್ನ ಅತಿಯಾಗಿ ಪ್ರೀತಿಸುತ್ತಿದ್ದಳು. ಇಬ್ಬರೂ ಕೂಡ ರಿಜಿಸ್ಟರ್ ಮ್ಯಾರೇಜ್ ಆಗಬೇಕೆಂದು ಕೂಡ ಪ್ಲಾನ್ ಮಾಡಿದ್ದರು. ಆದ್ರೆ ಇವರಿಬ್ಬರ ಪ್ಲಾನ್ಗೆ ಅಡ್ಡ ಮಾಡಿದ್ದು ಪ್ರೀತಂನ ಒಂದು ಹೊಸ ಲವ್ ಸ್ಟೋರಿ. ಪ್ರೀತಂಗೆ ಇನ್ನೊಬ್ಬ ಹುಡುಗಿಯ ಜೊತೆ ಲವ್ ಆಗಿದೆ ಎಂಬ ವಿಷಯ ಪೂಜಾಗೆ ಗೊತ್ತಾಗಿತ್ತು. ಈ ಲವ್ ಅಫೇರ್ ಕೇಳಿ ಪೂಜಾ ಸಿಕ್ಕಾಪಟ್ಟೆ ಕೋಪಗೊಂಡು ಶಿರಸಿ ಬಿಟ್ಟು ಬೆಂಗಳೂರಿಗೆ ಹೋಗಿ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಸೇರಿಕೊಳ್ಳುತ್ತಾಳೆ. ಹತ್ತು ವರ್ಷದಿಂದ ಪ್ರೀತಿಸುತ್ತಿದ್ದಾತ ಈಗ ಬೇರೆ ಹುಡುಗಿಯ ಜೊತೆ ಇರುವುದು ಪೂಜಾಗೆ ಸಹಿಸಿಕೊಳ್ಳಲಾಗಲಿಲ್ಲ. ಇದರಿಂದ ಕೋಪಗೊಂಡ ಪೂಜಾ ತಾನು ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದ ಸಂದರ್ಭದಲ್ಲಿ ಸಾಗರ ಮೂಲದ ಗಂಗಾಧರ ಎನ್ನುವಾತನನ್ನ ಪ್ರೀತಿಸಲು ಶುರು ಮಾಡ್ತಾಳೆ. ಇವರಿಬ್ಬರ ಪ್ರೀತಿ ಮುಂದೆ ಮದುವೆಯ ಕಡೆ ಮುಖ ಮಾಡುತ್ತೆ. ಪ್ರೀತಿ ಮಾಡಿದ ಬರೇ ಮೂರೇ ತಿಂಗಳಲ್ಲಿ ಇಬ್ಬರೂ ಕೂಡ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಪೂಜಾ ಮದುವೆಯಾದ ವಿಷಯ ಪ್ರೀತಂಗೆ ಗೊತ್ತಾಗುತ್ತಿದ್ದಂತೆ ಆತ ಆಕೆಗೆ ಕಾಲ್ ಮಾಡಿ, ನನ್ನಿಂದ ತಪ್ಪಾಯ್ತು, ನನಗೆ ನಿನ್ನನ್ನ ಬಿಟ್ಟು ಇರೋದಕ್ಕೆ ಆಗೋದಿಲ್ಲ, ನನ್ನನ್ನ ಕ್ಷಮಿಸು ಎಂದು ಕೇಳಿಕೊಂಡಿದ್ದಾನೆ. ಆತನ ಮಾತಿಗೆ ಕರಗಿದ ಪೂಜಾ ತನಗೆ ಈಗಾಗ್ಲೇ ಮದುವೆಯಾಗಿದೆ ಎಂದು ಗೊತ್ತಿದ್ದರೂ ಕೂಡ ಮತ್ತೆ ಈತನ ಪ್ರೀತಿಯಲ್ಲಿ ಬಿದ್ದಿದ್ದಾಳೆ. ಈಗ ಮತ್ತೆ ಇವರಿಬ್ಬರ ನಡುವೆ ಪ್ರೀತಿ ಶುರುವಾಗಿದೆ. ಆದ್ರೆ ಈಗ ಇವರಿಬ್ಬರ ಪ್ರೀತಿಗೆ ಅಡ್ಡಿಯಾಗಿರುವುದು ಪೂಜಾಳ ಗಂಡ ಗಂಗಾಧರ. ಇದು ಇಬ್ಬರಿಗೂ ಕೂಡ ಸಹಿಸಲು ಸಾಧ್ಯವಾಗಲಿಲ್ಲ. ಇದ್ರ ಬಗ್ಗೆ ಯಾವುದೇ ಸುಳಿವಿಲ್ಲದ ಅಮಾಯಕ ಗಂಗಾಧರ ತಾನು ಪ್ರೀತಿಸಿ ಮದುವೆಯಾಗಿದ್ದ ಪೂಜಾಳ ಜೊತೆ ಅಕ್ಕನ ಮನೆಯ ಕಾರ್ಯಕ್ರಮವೊಂದಕ್ಕೆ ಹೋಗಿದ್ದ. ಅಕ್ಕನ ಮನೆಗೆ ಬಂದಿದ್ದ ಗಂಗಾಧರ ಹಾಗೂ ಪೂಜಾ ಕಾರ್ಯಕ್ರಮ ಮುಗಿಸಿ ಶಿರಸಿಯಿಂದ ಮತ್ತೆ ಬೆಂಗಳೂರಿಗೆ ಹೋಗಲು ಬೆಂಗಳೂರಿನ ಬಸ್ ಹತ್ತಿ ಹಿಂದಿರುಗುತ್ತಿದ್ದರು.
ಇದೇ ಸಮಯಕ್ಕೆ ಕಾದು ಕುಳಿತುಕೊಂಡಿದ್ದ ಪೂಜಾಳ ಮಾಜಿ ಪ್ರಿಯಕರ ಪ್ರೀತಂ ಇವರಿಬ್ಬರು ಪ್ರಯಾಣಿಸುತ್ತಿದ್ದ ಬಸ್ಸನ್ನ ಹತ್ತಿ ಗಂಗಾಧರ್ ಜೊತೆ ಜಗಳಕ್ಕೆ ಇಳಿದಿದ್ದಾನೆ. ಕ್ಷುಲ್ಲಕ ಕಾರಣಕ್ಕೆ ಜಗಳ ನಡೆದಿರಬಹುದು ಎಂದು ಅಲ್ಲಿದ್ದವರ್ಯಾರೂ ತಲೆ ಕೆಡಿಸಿಕೊಂಡಿರಲಿಲ್ಲ. ಜಗಳ ತಾರಕಕ್ಕೇರಿದಾಗ ಪ್ರೀತಂ ಜೇಬಿನಲ್ಲಿದ್ದ ಚಾಕುವನ್ನ ತೆಗೆದು ಪೂಜಾಳ ಪತಿ ಗಂಗಾಧರ್ಗೆ ಚುಚ್ಚಿದ್ದಾನೆ. ಚುಚ್ಚಿ ಕೊಲೆ ಮಾಡಿದ್ದೇ ತಡ, ಆತ ಬಸ್ನಿಂದ ಇಳಿದು ಪರಾರಿಯಾಗಿದ್ದಾನೆ. ತಕ್ಷಣ ಅಲ್ಲಿದ್ದವರು ಪೊಲೀಸರಿಗೆ ಕರೆ ಮಾಡಿ ತಿಳಿಸಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕೆ ಬಂದ ಪೊಲೀಸರು ಮೃತ ಗಂಗಾಧರನ ದೇಹವನ್ನ ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿ ಕೊಲೆಯಾದವನ ಪತ್ನಿ ಪೂಜಾಳನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಿದ್ದಾರೆ. ವಿಚಾರಣೆ ವೇಳೆ ಆಕೆ ಏನೆಲ್ಲ ಆಯ್ತು ಎಂದು ಪೊಲೀಸರ ಎದುರು ಬಾಯ್ಬಿಟ್ಟಿದ್ದಾಳೆ. ಕೊಲೆ ಮಾಡಿ ಆರೋಪಿ ಪರಾರಿಯಾಗಿದ್ದಾನೆ ಎಂಬ ವಿಷಯ ತಿಳಿಯುತ್ತಿದ್ದಂತೆ ಅಲರ್ಟ್ ಆದ ಉತ್ತರ ಕನ್ನಡದ ಎಸ್ಪಿ ಆದಂತಹ ಎಂ ನಾರಾಯಣ್ ಅವರು ಕೂಡಲೇ ಜಿಲ್ಲಾದ್ಯಂತ ನಾಕಾಬಂದಿ ಮಾಡಿಸಿದ್ದಾರೆ. ಯಲ್ಲಾಪುರದಿಂದ ಇನ್ನೇನು ಜಿಲ್ಲೆಯ ಗಡಿ ದಾಟಬೇಕೆನ್ನುವಷ್ಟರಲ್ಲಿ ಪಿಎಸ್ಐ ನಾಗಪ್ಪ ಬೋವಿ ಎಂಬವರ ಕೈಗೆ ಕೊಲೆ ಆರೋಪಿ ಪ್ರೀತಂ ಸಿಕ್ಕಿಬಿದ್ದಿದ್ದಾನೆ. ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಆತನನ್ನ ಠಾಣೆಗೆ ಕರೆತಂದು ಪೂಜಾ ಹಾಗೂ ಪ್ರೀತಂ ಇಬ್ಬರನ್ನ ವಿಚಾರಣೆ ಮಾಡಿದ್ದಾರೆ. ಇಬ್ಬರ ನಡುವಿನ ಪ್ರೀತಿ ಮತ್ತು ವೈಮನಸ್ಸಿಗೆ ಒಂದು ಅಮಾಯಕ ಜೀವ ಬಲಿಯಾಗಿದೆ. ಇಲ್ಲಿ ಪೂಜಾದು ತಪ್ಪಿದೆ ಹಾಗೂ ಪ್ರೀತಮ್ದು ಕೂಡ ತಪ್ಪಿದೆ. ಆದ್ರೆ ಏನೂ ತಪ್ಪು ಮಾಡದ ಅಮಾಯಕ ಜೀವ ಬಲಿಯಾಗಿದೆ. ಹತ್ತು ವರ್ಷದಿಂದ ಪ್ರೀತಿ ಮಾಡುತ್ತಿದ್ದೇನೆ ಎಂದು ಗೊತ್ತಿದ್ದ ಮೇಲೂ ಕೂಡ ಪ್ರೀತಂ ಇನ್ನೊಂದು ಹುಡುಗಿಯ ವಿಷಯಕ್ಕೆ ಹೋದದ್ದು ದೊಡ್ಡ ತಪ್ಪು. ಹಾಗೆ ಅಂದೇ ವಿಷಯ ಪೂಜಾಳ ಕಿವಿಗೆ ಬೀಳುತ್ತಿದ್ದಂತೆ ಆತ ತನ್ನದು ತಪ್ಪಾಯ್ತು ಎಂದು ಕೇಳಿಕೊಂಡಿದ್ದರೆ ಬಹುಶಃ ಪೂಜಾ ಇನ್ನೊಬ್ಬ ಹುಡುಗನನ್ನ ಪ್ರೀತಿಸುತ್ತಿರಲಿಲ್ಲ ಎಂದೆನಿಸುತ್ತೆ. ಆದರೆ ಎಲ್ಲವೂ ಕೂಡ ಕೈಮೀರಿ ಹೋಗಿ ಪೂಜಾ ಇನ್ನೊಬ್ಬನನ್ನ ಪ್ರೀತಿಸಿ ಇನ್ನೊಬ್ಬನ ಬದುಕಿಗೆ ಕಾಲಿಟ್ಟ ಮೇಲೆ ಮತ್ತೆ ಹಳೆಯ ಪ್ರೇಮಿ ತಪ್ಪಾಯ್ತು ಎಂದಾಗ ಹಿಂದೂ ಮುಂದು ಯೋಚಿಸದೆ ಆತನ ಪ್ರೀತಿಯನ್ನ ಒಪ್ಪಿಕೊಂಡದ್ದೇ ದೊಡ್ಡ ತಪ್ಪು. ಯಾಕಂದ್ರೆ ಇಲ್ಲಿ ಗಂಗಾಧರ್ನದ್ದು ಯಾವುದೇ ತಪ್ಪಿಲ್ಲ. ಪ್ರೀತಿಸಿದ ಹುಡುಗಿಯನ್ನೇ ಆತ ಆಕೆಗೆ ಮೋಸ ಮಾಡದೆ ಮನೆಯವರನ್ನೆಲ್ಲ ಒಪ್ಪಿಸಿ ಮದುವೆ ಮಾಡಿಕೊಂಡಿದ್ದ. ಆದ್ರೆ ಅದಕ್ಕೆ ಪೂಜಾ ಕೊಟ್ಟ ಗಿಫ್ಟ್ ಏನು? ಆತನ ಪ್ರಾಣ. ಸದ್ಯ ಅಮರ ಪ್ರೇಮಿಗಳಿಬ್ಬರು ಜೈಲು ಕಂಬಿ ಎಣಿಸುತ್ತಿದ್ದಾರೆ. ಎದೆ ಎತ್ತರಕ್ಕೆ ಬೆಳೆದ ಮಗನನ್ನ ಕಳೆದುಕೊಂಡ ಪೋಷಕರು ಕಣ್ಣೀರು ಸುರಿಸುವಂತಾಗಿದೆ. ಅದಕ್ಕೆ ಹೇಳುವುದು, ಪ್ರತಿಯೊಂದು ಸಮಸ್ಯೆಗೂ ಅವಸರವಸರವಾಗಿ ನಿರ್ಧಾರವನ್ನ ತೆಗೆದುಕೊಳ್ಳಬಾರದೆಂದು.